ಸಂಕಟವನ್ನು ತಂದೊಡ್ಡಬೇಡ ವಾಸುದೇವ.
ಕರ್ಣ ಪಾಂಡುಕುವರರ ಸೇರುತ್ತ ನೀನು
ಪರಮಾತ್ಮ ವಾಸುದೇವ
ಪಾಂಡುಕುವರರ ಸೇರುತ್ತ ನೀನು ತರೆಯನು ಪೊರೆಯೈ ಧರ್ಮದೊಳ್ಳಿರತ ತರೆಯನು ಪೊರೆಯೈ ಧರ್ಮದೊಳ್ಳಿರತ ಅನುಜರ ಸೇರೈ ಕರುಣವ ತೋರೈ
ವಾಸುದೇವ
ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ ನೀ ಬಾರೈ ಸುರಚಿರ ಶರಧರ ಶರಣರ ಪೊರೆವನೆ ಸುರಚಿರ ಶರಧರ ಶರಣರ ಪೊರೆವನೆ
ವಾಸುದೇವ ಪರಮಾತ್ಮ
ಸುರಚಿರ ಶರಧರ ಶರಣರ ಪೊರೆವನೆ ಸುರಚಿರ ಶರಧರ ಶರಣರ ಪೊರೆವನೆ ಮಾತನು ಪ್ರೇಮದಿ ಲಾಲಿಸು ವೀರ ಲಾಲಿಸು ವೀರ ಲಾಲಿಸು ವೀರ ಲಾಲಿಸೋ ವೀರ.
ವಾಸುದೇವ
ದಾನ ಶೂರನಿ ನಾಂದಿಹ ಬಿರುದ ದಾನ ಶೂರನಿ ನಾಂದಿಹ ಬಿರುದ ಮೆರೆಸೀಗ ನಿಜ ವರಗುಣಶೀಲ
ವಾಸುದೇವ
ಮೆರೆಸಿಗ ನಿಜ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತ ಕಾಮಿ ಕರ್ಣ
ಪರಮಾತ್ಮ
ಪರಹಿತ ಪ್ರೇಮಿ ಸುಕೃತ ಕಾಮಿ ಬಾನಿ ಕಾಮಿ ಬಾನಿ ಕಾಮಿ ಸುರಚಿರ ಶರಧರ ಶರಣರ ಪೊರೆವನೆ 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 ಮಾತನು ಪ್ರೇಮದಿ ಲಾಲಿಸು ವೀರ ಲಾಲಿಸು ವೀರ ಲಾಲಿಸು
ವಾಸುದೇವ ವಾಸುದೇವ
ಲಾಲಿಸೋ ವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಪರಮಾತ್ಮ,
ನಿನ್ನ ತಾಯಿಯಾದ ಕುಂತಿದೇವಿ ತಾನು ಕನ್ಯಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳನ್ನು ಉಪದೇಶವೊಂದು ಅವು ಫಲಿಸುವವೋ ಇಲ್ಲೆಂದು ಮನದಲ್ಲಿ ಸಂಶಯಪಟ್ಟು ಮೊದಲನೇವಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ.
ಕೃಷ್ಣ,
ಲೋಕೋಪವಾದಕ್ಕೆ ಎದುರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು.
ಅಮ್ಮ,
ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಪ್ರೀತಿಯಿಂದ ಸಾಕಿಸಲಿದರು. ಈಗಲೂ ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡವನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಂತೆ.
ಪರಮಾತ್ಮ, ತಾವು ಹೇಳಿದ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಹಾ ಭೀಮಾರ್ಜುನರು ಸೂತಪುತ್ರ ಹೀನಕುಲದ ಒಂದು ಏಳಸತ್ತಲೇ ಇರುವರಲ್ಲ, ನಾನಿಂಥವನೆಂಬ ವಿಚಾರ ಅವರಿಗೆ ತಿಳಿಯದೆ ವಾಸುದೇವ.
ಕರ್ಣ, ತಿಳಿಯದು ಕರ್ಣ.
ಪರಮಾತ್ಮ,
ನಿನ್ನ ವಿಚಾರವು ನಿನ್ನ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರರಾದ ಪಾಂಡವರಿಗೂ ಸಹ ತಿಳಿಯದು ಕರ್ಣ. ನನಗೂ ವಿದುರನಿಗೂ ಮಾತ್ರ ತಿಳಿದಿರುವುದು. ನಿನ್ನನ್ನು ಕಂಡಾಗಲೆಲ್ಲ ನಿನ್ನ ತಾಯಿಯಾದ ಕುಂತಿದೇವಿಯು, ದೇವ, ಆ ಕರ್ಣನ್ಯಾರು ತಿಳಿಸಲಾರಯ್ಯ, ಆತನನ್ನು ನೋಡಿದರೆ ನನ್ನ ಮನದಲ್ಲಿ ಮರುಕ ಉಂಟಾಗುತ್ತದೆ ಎಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು. ಇಲ್ಲಿಯವರೆಗೂ ನಿನ್ನ ಜನ್ಮ ರಹಸ್ಯವನ್ನು ಆಕೆಗೆ ತಿಳಿಸೇ ಇರಲಿಲ್ಲ.
ಪರಮಾತ್ಮ,
ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ಆಕೆಗೆ ತಿಳಿಸಿ ಬಂದಿರನು ಕರ್ಣ.
ಪರಮಾತ್ಮ,
ಆಕೆಯು ನಿನ್ನನ್ನು ನೋಡಲು ಬಹಳ ಸಂತೋಷದಿಂದ ಗಂಗಾ ತೀರಕ್ಕೆ ಬರಳು. ಅವಳ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು ಕರ್ಣ.
ವಾಸುದೇವ, ವಾಸುದೇವ,
ನಿನ್ನನ್ನು ಈ ದುಷ್ಕೀರ್ತಿ ಕಳಂಕದಿಂದ ಪಾರು ಮಾಡಿದ್ದೇನೆ. ಮುಂದೆ ಯಾರನ್ನು ಆಶ್ರಯಿಸಬೇಕು, ಯಾರನ್ನು ತ್ಯಜಿಸಬೇಕು, ನೀನೇ ನಿರ್ಧಾರ ಮಾಡು. ನಾನಿನ್ನು ಬರಲೇ ಕರ್ಣ.
ವಾಸುದೇವ, ನಾನಿನ್ನು ಬಂಧ ವಿಮುಕ್ತನಾದೆನು. ಸಂತೋಷದಿಂದ ದಯಮಾಡಿಸು ವಾಸುದೇವ.